ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನೋಡಿ, ನಮ್ಮ ಮಕ್ಕಳು ವಡೆನೂ ಮತ್ತು ಕಡಲೆಪುಡಿ ಚಿತ್ರಾನ್ನ ಮತ್ತು ಹುಣಸೆಹಣ್ಣದು ಚಟ್ನಿ ಪುಡಿ ಅದು. ಓಹೋ, ಸಾಕು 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 ಸಾಕು. ನಗಿಬೇಡ, ಜಾಸ್ತಿ ನಗಿಬೇಡ ಚೇತು, ಜಾಸ್ತಿ ನಗಿಬೇಡ ಚೇತು. ನಮ್ಮ ಚಿಕ್ಕಪ್ಪ ನೋಡಿ ತಿಂತಾ ಇದ್ದಾರೆ. ಅಯ್ಯೋ, నువ్వు మకం కడుకోపో. ಈರುಳ್ಳಿ ವಡೆ ಮಾಡಿದ್ದೀವಿ, ಈರುಳ್ಳಿ ಪಕೋಡ. ಹ್ಞೂ. ನೋಡು, ನಗಿಬೇಡ, ಸ್ಮೈಲ್ ಕೊಡಬೇಡ. ಬಟ್ ಸ್ಟಿಕ್ಕರ್ ತಂದಿಲ್ಲೇನೆ ನೀವು? ಬ್ಯಾಗಲ್ಲಿ ಐತಾ? ಈ ಕಾಲದಲ್ಲಿ ಹೆಣ್ಮಕ್ಳು ಬಳೆ ಹಾಕಲ್ಲ, ಸ್ಟಿಕ್ಕರ್ ಇಕ್ಕಲ್ಲ. ಹಾಂ ಹ್ಞೂ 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 ಕರಿಯ. ಹ್ಞೂ ಹ್ಞೂ. ನಿಮ್ಗೆ ಹಂಗೆ ಆಚೆ ವಾತಾವರಣ ನಾನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಹೆಂಗಿದೆ ಅಂತ. ಇದು ಅವರೆ ಗಿಡ ಎಲ್ಲ ಹಾಕಿದ್ದಾರೆ. ಅಲ್ಲಿ ಬಂದ್ಬಿಟ್ಟು ಇಟ್ಟಿಗೆ ಫ್ಯಾಕ್ಟ್ರಿ. ಈ ಕಡೆ ಬಂದ್ಬಿಟ್ಟು ದ್ರಾಕ್ಷಿ ತೋಟ ನೋಡಿ, ಎಷ್ಟೊಂದು ದ್ರಾಕ್ಷಿ ಆಲ್ರೆಡಿ ಬಿಟ್ಟಿದೆ, ಕಪ್ಪು ದ್ರಾಕ್ಷಿ. ನಾವಿಲ್ಲಿ ಸದ್ಯಕ್ಕೆ ಇವಾಗ ಸರ್ಜಾಪುರ ಹತ್ರ ಬಂದಿದ್ದೀವಿ. ದ್ರಾಕ್ಷಿ ಎಲೆ ಜಾಸ್ತಿ ಇದೆಯಲ್ಲ, ಕಾಣಿಸಲ್ಲ. ಇಲ್ಲೊಂದು ಒಂದು ಕ್ಲಿಯರಾಗಿ ಕಾಣಿಸ್ತದೆ, ತೋರಿಸ್ತೀನಿ ನೋಡಿ. ದ್ರಾಕ್ಷಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಕಪ್ಪು ದ್ರಾಕ್ಷಿ ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಫ್ರೆಂಡ್ಸ್ ನಿಮಗೆ. ಫುಲ್ ಇದೆಲ್ಲ ದ್ರಾಕ್ಷಿ ತೋಟನೇ, ದೊಡ್ಡದಾಗಿದೆ. ಇದೆಲ್ಲ ಹಳ್ಳಿ ಹಳ್ಳಿ ಥರ ವಾತಾವರಣ ಇದು.
ಅವರೆ ಗಿಡ ಎಲ್ಲ ಹೂವು ಬಂದಿದೆ ನೋಡಿ, ಎಷ್ಟೊಂದು ಹೂವು ಬಂದಿದೆ. ನಾನು ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಹೂವನ. ನೋಡಿ ಹೆಂಗೆ ಹೂವು ಬಿಟ್ಟಿದೆ, ಫುಲ್ ಹೂವು ಬಿಟ್ಟಿದೆ ಅವರೆ ಗಿಡ ಫುಲ್. ಆ ಕಡೆ ಎಲ್ಲ ಅವರೆ ಗಿಡನೇ ಹಾಕಿದ್ದಾರೆ ನೋಡಿ, ಫುಲ್ಲು ತೋಟ ಗಿಡ. ಇವ್ರು ಇರೋದು ಹಳ್ಳಿ ವಾತಾವರಣದಲ್ಲಿ, ಚೆನ್ನಾಗಿದೆ ಇದು ಪ್ಲೇಸು. ಗಿಳಿ ನೋಡಿ ಹೆಂಗೆ ಹೋಗ್ತಾಯಿದೆ ಗಿಣಿ. ದ್ರಾಕ್ಷಿ ಹಣ್ಣು ತಿನ್ನೋಕೆ ಬಂದಿರ್ತಾವೆ ಅವು. ದ್ರಾಕ್ಷಿ ಹಣ್ಣು ಅಲ್ಲಿ ಮರದಲ್ಲಿ ಕುತ್ಕೊಂಡಿದ್ದಾವೆ ನೋಡಿ. ಫುಲ್ಲು ಚಿಕ್ಕ ಮಕ್ಳು ಆಟ ಆಡ್ತಾ ಇದ್ದಾರೆ. ಇದು ಅಂಗನವಾಡಿ, ಗೌರ್ಮೆಂಟ್ ಸ್ಕೂಲು ಅಂತಾರಲ್ಲ ಅದು.
ఎవరు చుట్టాలు వచ్చినారే?
ಸುಟ್ಟಾಲು వచ్చినారు, ಸುಟ್ಟಾಲು.
ఎట్లుంది అమ్మ?
ನೆಂಟರು ಅನ್ನೋದಕ್ಕೆ, ನೆಂಟರು ಅನ್ನೋದಕ್ಕೆ ಸುಟ್ಟಾಲು వచ్చిಂಡಾರು ಅಂತಾರೆ ತೆಲುಗುದಲ್ಲಿ. ಈರುಳ್ಳಿ ಪಕೋಡ ಚೆನ್ನಾಗಿದೆ.
ಅದಕ್ಕೆ ನಮ್ಮ ಚಿಕ್ಕಮ್ಮ ಜಾಸ್ತಿ ತಿಂತಾರೆ.
ಅದು ತಿನ್ಬಿಟ್ಟು ಚಂದ ಪಕೋಡ.
ಆಪಲ್ ಬೇಕಾ?
ಆಪಲ್ಲ ಎಲ್ಲಿರೋದು? ಅದು ಬರಲ್ಲ ಬಾ, ಅದು ಬರಲ್ಲ ಬಾಮ್ಮ. ಹೋಗ್ಬಿಟ್ಟು ಅಲ್ಲಿ ಶೆಲ್ಪಲ್ಲಿ ಹಾಕಿರೋ ಆಪಲ್ ಬೇಕಂದರೆ ಅದು ಬರುತ್ತಾ? ಹ್ಞೂ, ನಮ್ಮ ಚಿಕ್ಕಪ್ಪಗ ಫೇವ್ರೇಟು ಕಡಲೆಪುರಿ ಚಿತ್ರಾನ್ನ.
ಫೇವ್ರೇಟ್ ತಾತ? నీకు ఫేవరెటా?
ಕಡಲೆಪುರಿ ಚಿತ್ರಾನ್ನ ಫೇವ್ರೇಟ್ ಅನ್ನು ಏನ್ ಹೇಳ್ತಾರೆ?
ನಿಂಗೆ ಇಷ್ಟನಾ? నీకు ఇష్టమా?
ఇష్టమా ఇదంటే?
ಇಷ್ಟ ಇಲ್ಲಂತೆ.
Good boy.
Chicken mutton ಆದರೆ?
ఏమి నీకు?
ఏమి ఇష్టం?
ఏమి ఇష్టమా?
పప్పు అన్నం.
ಅನ್ನ ಪಪ್ಪು ಸಾರಂತೆ.
ಬಾ, ಅದೇ ನನಗೆ ಹೇಳಿ ಟೇಸ್ಟ್.
అదే.
ಅವಳಿಗೆ దానికి ఇష్టం లేదు అది. ఇంకా అది చెప్పు.
నీకు చట్నీ.
నాకు ఇష్టం లేదు అది.
చట్నీ.
ತಿಂತೀನಿ. ಅದು ಅಷ್ಟೊಂದು ಖಾರ ಏನು ಇದ್ದಿದ್ದಿಲ್ಲ.
ಇಲ್ಲ.
ಮಾಡಿದ್ದು.
ಖಾರ ಇಲ್ಲ ಇದು. ಕಡಲೆಪುಡಿ ಚಿತ್ರಾನ್ನನೇ ಖಾರ ಐತೆ ಲೈಟಾಗಿ ತಾನೇ?
ಇಲ್ಲಪ್ಪ, ಖಾರನೇ ಇಲ್ಲ ಇದು.
ಹಾಂ, ಐತೆ ಖಾರ.
ಖಾರ ಐತಾ? ಅಂದ್ರೆ ಕೋಳು ಕಾಣಿಸ್ತಾ ಇದೆ ಬಿಡು ನನಗೆ.
ಅಂದರೆ ಅದು ಗೊಜ್ಜು ಜಾಸ್ತಿ ಹಾಕಿದ್ರಲ್ಲ, ಅದಕ್ಕೆ ತಾನೇ.
ಸ್ವಲ್ಪ ಮಾಡ್ಬೇಕಾಯ್ತು.
ಮೆಣ್ಸಿನ್ಕಾಯಿ ಹೇಳ್ತಾಯಿದ್ರು, ಅಯ್ಯೋ ಮೆಣ್ಸಿನ್ಕಾಯಿ ಇಷ್ಟ ಹಾಕಿದ್ದೆ. ಸೈಡ್ ಬಾ, ತಾತಕ್ಕೆ ಜಾಗ ಬಿಡು.
ಹ್ಮ್ ಹ್ಮ್
ಅಂದರೆ ನಾನು ತಿಂತೀನಿ, ನೀನು ವಿಡಿಯೋ ತೆಗಿ. ನೀರು ಕೊಟ್ಬಿಡು ಫಸ್ಟು. ಅದ್ರ ಮೇಲೆ ಫೋನ್ ಮೇಲೆ ಒಂದು ಒತ್ತಬೇಡ. ಹಾಯ್ ಫ್ರೆಂಡ್ಸ್, ಕಡಲೆಪುರಿ ಚಿತ್ರಾನ್ನ ಅಂದರೆ ಹೀಗಿರುತ್ತೆ ನೋಡಿ. ಕಡಲೆಪುರಿನೇ ಇದು. ನಾವು ಚಿತ್ರಾನ್ನ ಯಾವಾಗ ಯಾವ ಥರ ಮಾಡ್ತೀರಾ, ಇದು ಅದೇ ಥರನೇ ಸೇಮ್. ನಾವು ಚಿತ್ರಾನ್ನಕ್ಕೆ ಏನು ಹಾಕ್ತೀರ ಅಂದರೆ ಇದು ಕಡಲೆ ಬೀಜ ಹಾಕಲ್ಲ ಅಷ್ಟೇ. ಕಡಲೆ ಬೀಜ ಹಾಕಿಲ್ಲ, ಕರಿಬೇವು ಸೊಪ್ಪು ಹಾಕಿಲ್ಲ, ಮತ್ತು ಕಡಲೆಬೇಳೆ ಏನು ಹಾಕಿಲ್ಲ. ನಾರ್ಮಲ್ ಚಿತ್ರಾನ್ನ ಇದು. ಚೆನ್ನಾಗೈತೆ. ಪಕೋಡ. ಇದು ಹುಣಸೆ ಸೊಪ್ಪುದು ಚಟ್ನಿ ಪುಡಿ. ಅಂದರೆ ಇದರಲ್ಲಿ ಕಡಲೆ ಬೀಜ, ಬೆಳ್ಳುಳ್ಳಿ ಮತ್ತು ಹುಣಸೆ ಸೊಪ್ಪು ಒಣಗಿಸ್ಬಿಟ್ಟು ಅದು ಪುಡಿ ಮಾಡಿ ಹಾಕಿರೋದು. ಕುಟ್ಬಿಟ್ಟು ಇದರಲ್ಲಿ ಖಾರ, ಉಪ್ಪು ಎಲ್ಲ ಇದರಲ್ಲಿ ಹಾಕಿರ್ತಾರೆ. ಚೆನ್ನಾಗಿತ್ತಾನೆ ಟೇಸ್ಟು. ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗೈತೆ, ಉಳ್ಳುಳ್ಳಗೈತೆ, ಸ್ವಲ್ಪ ಉಳ್ಳುಳ್ಳಗ.
ಪಕೋಡ ಕೂಡ ಚೆನ್ನಾಗಿದೆ ಟೇಸ್ಟಾಗಿ. ಈ ಕಡಲೆಪುರಿ ಚಿತ್ರಾನ್ನಕ್ಕೆ ಈ ಪಕೋಡ ಇರಬೇಕು, ಅವಾಗೆ ಟೇಸ್ಟ್ ಇರುತ್ತೆ ತಾನೇ ಚಿಕ್ಕಪ್ಪ?
టేస్ట్ దానికి.
ಜೈ.
నువ్వు తినేలే, ఏం లేవు. చూడు, ఫోటో తీసేది నీకలా.
ಹೌದು.